ಸೊ ಈ ವಿಡಿಯೋ ನೋಡಿದ್ಮೇಲೆ ಬಾಷಿಂದ ನೆಕ್ಸ್ಟ್ ಯಾರು ಬಿಸ್ನೆಸ್ ಟ್ರಿಪ್ ಬರ್ತೀರಾ, ಹೆಂಗೆ ಹೋಗ್ಬೇಕು, ಏನು ಮಾಡಬೇಕು ಎಲ್ಲ ಗೊತ್ತಾಗುತ್ತೆ ಅನ್ಸುತ್ತೆ. ಗೈಸ್, ಟೈಮ್ ನೋಡಿದ್ರೆ 6:30. ಇಂದ ನೋಡಿ ಬಿಸಿಲು ಹೆಂಗೈತೆ. ಗೈಸ್, ನೋಡಿ ಏನು ಮಸ್ತಿದೆ ವ್ಯೂ. ಕೆಳಗಡೆ ನಮ್ಗೆ ಏನು ಕಾಣಿಸ್ತಿದೆ ಅದು ಫುಲ್ ಸಮುದ್ರ. ಏನೋ ಏರೋಪ್ಲೇನ್ ಟಾಯ್ಲೆಟ್ ಅಲ್ಲಿ ಇದೀವಿ, ಹೆಂಗಿದೆ ಅಂತ ರೆಸ್ಟ್ ರೂಮು. ಗೈಸ್, ಏನಕ್ಕೂ ಪ್ಯಾನಿಕ್ ಆಗಂಗಿಲ್ಲ, ಪ್ರತಿಯೊಂದಕ್ಕೂ ಕ್ಲಿಯರ್ ಅಂಡ್ ಕಟ್ ಇನ್ಸ್ಟ್ರಕ್ಷನ್ಸ್ ಹಾಕಿರ್ತಾರೆ ಏರ್ಪೋರ್ಟ್ಗಳಲ್ಲಿ. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು ಈಸಿಯಾಗಿ ಗೊತ್ತಾಗತ್ತೆ. ಒಬ್ಬರೇ ಬಂದರೂ ಏನಕ್ಕೂ ತಲೆ ಕೆಡ್ಸ್ಕೊಳಂಗಿಲ್ಲ. ನೋಡಿ ಇಲ್ಲೇ ನೆಕ್ಸ್ಟ್ ಬೋರ್ಡ್ ಡೈರೆಕ್ಷನ್ ಇದೆ, ಇಂಟರ್ನ್ಯಾಷನಲ್ ಟ್ರಾನ್ಸ್ಫರ್ಸ್. ಹೋಗೋಣ ಬನ್ನಿ, ಏನೋ ಒಂದು ಆಗುತ್ತೆ. ಗೈಸ್ ನೋಡಿ ನಮ್ಮ ಡೆಲ್ಲಿ ಏರ್ಪೋರ್ಟ್ ಹೆಂಗಿದೆ. ಝುಯ್ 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 ಝುಯ್. ಸಖತ್ತಾಗೈತಲ್ಲ, ಕ್ರೇಜಿ ಆಗೈತೆ. ಗೈಸ್, ಅಲ್ಲಿ ಹೆಲ್ಪ್ ಡೆಸ್ಕಲ್ಲಿ ಕೇಳಿದೆ, ಸೊ ಬ್ಯಾಗೇಜಲ್ಲಿ ಎಕ್ಸಿಟ್ ಆಗಿ ಸೆಕೆಂಡ್ ಫ್ಲೋರ್ಗೆ ಹೋಗಿ ವಿಯಾನಾಗೆ ಅಂತ ಹೇಳಿದ್ರು. ಶೆಟ್, ರಿವೀಲ್ ಮಾಡ್ಬಿಡ್ನಾ? Yes guys, I am going to Vienna, Austria. So ಬನ್ನಿ ಎಕ್ಸಿಟ್ ಆಗಿ ಎಲ್ಲಿಂದ ಹೋಗ್ಬೇಕು ನೋಡೋಣ. ಸಖತ್ತಾಗೈತೆ ಗೈಸ್ ಡೆಲ್ಲಿ ಏರ್ಪೋರ್ಟು. ನೋಡಿ, ನಿಮ್ಮ ಕೇಸ್ ಏನೋ ನಿಮ್ಮ ಬ್ಯಾಗೇಜ್ ಎಲ್ಲ ಬರಬೇಕು ಅಂದರೆ ನೋಡಿ ಇಲ್ಲಿ ಗೊತ್ತಾಗತ್ತೆ ಎಲ್ಲಿಂದ ಯಾವ ಫ್ಲೈಟ್ ಬಂದಿದೆ, ಯಾವ ಬ್ಯಾಗೇಜ್ ಇಲ್ಲಿ ಬರ್ತಿದೆ ಅಂತ ಗೊತ್ತಾಗತ್ತೆ. ನೋಡಿ ಸಖತ್ತಾಗೈತೆ ಗೈಸ್ ಏರ್ಪೋರ್ಟು. ನೋಡೋಣ ಬನ್ನಿ, ಹುಡ್ಕೋಣ, ಟೈಮ್ ಇದೆ, ತಲೆ ಕೆಡ್ಸ್ಕೊಳಂಗಿಲ್ಲ. ಇಲ್ಲಿ ಲೆಫ್ಟ್ ಹೋಗಿ ಆಮೇಲೆ ರೈಟ್ ಹೋಗಿ ಅಂತ ಹೇಳಿದ್ರು. ಒಟ್ನಲ್ಲಿ ಕೇಳ್ಕೊಂಬನ್ನಿ ಗೈಸ್, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ ಡೆಲ್ಲಿನಲ್ಲಿ, ಬಟ್ ಇಮಿಗ್ರೇಷನ್ ಇರುತ್ತೆ, ಆದ್ರಿಂದ ಕೇಳ್ಕೊಂಬನ್ನಿ. ಈಸಿ ಇದೆ, it's not a big deal. Time ಇರುತ್ತಲ್ಲ, ಸೊ ಬೆಟರ್ ಫ್ಲೈಟ್ ಚೂಸ್ ಮಾಡಬೇಕಾದ್ರೆ ಎಲ್ಲಿ ಲೇ ಅವರು ಟೈಮ್ ಜಾಸ್ತಿ ಇರುತ್ತೆ ಅಲ್ಲಿ ಚೂಸ್ ಮಾಡಿ. ಇಲ್ಲೆಲ್ಲೋ ರೈಟ್ ಹೋಗಿ ಇಮಿಗ್ರೇಷನ್ ಇರುತ್ತೆ, ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಬನ್ನಿ ಹೋಗೋಣ, ಹೋಗ್ತಲೇ ಇದ್ದೀನಿ. ಸಖತ್ತಾಗೈತೆ ಗೈಸ್ ಏರ್ಪೋರ್ಟು. ಆದರೂ ನಮ್ಮ ಬೆಂಗಳೂರು ಟರ್ಮಿನಲ್ 2 ಥರ ಏನಿಲ್ಲ ಬಿಡಿ. ಓಕೆ ಹೋಗೋಣ ಬನ್ನಿ. Immigration that is important.
ಇಮಿಗ್ರೇಷನ್ ಚೆಕ್ ಕ್ಯೂ ನೋಡಿ ಗೈಸ್, ಎಷ್ಟು ದೂರ ಐತೆ ಅಪ್ಪ. ಏನೋ ಒಂಚೂರು ಬೇಗ ಬಂದಿದ್ದಕ್ಕೆ ಪರವಾಗಿಲ್ಲ, ಲೇಟಾಗಿ ಬಂದಿದ್ದೀರಿ ಏನು ಕತೆ. ಎಲ್ಲಿ ಬೇಕಾದ್ರೂ ಮಾಡ್ತಾರಂತೆ ಇಮಿಗ್ರೇಷನ್ ಆಫೀಸರ್ಸ್. ನೋಡೋಣ ಸರಿ ಗೈಸ್, ಇಮಿಗ್ರೇಷನ್ ಅಂತೂ ಈಸಿಯಾಗಾಯ್ತು. ಇಮಿಗ್ರೇಷನ್ ನೋಡಿ, ಜಸ್ಟ್ ಈ ಥರ ಒಂದು ಸ್ಟ್ಯಾಂಪ್ ಹಾಕ್ತಾರೆ ಅಷ್ಟೇ, ಇಮಿಗ್ರೇಷನ್ ಆಯಿತು. ಮತ್ತೆ ಇಲ್ಲಿ ಸೆಕ್ಯೂರಿಟಿ ಚೆಕ್ ಆಗುತ್ತೆ ನೋಡಿ, ಕ್ಯೂ ನೋಡಿ. ಸೊ ಆದಷ್ಟು ಸ್ವಲ್ಪ ಬೇಗ ಬರೋಕ್ಕೆ ಟ್ರೈ ಮಾಡಿ. ನನಗಂತೂ ನಿದ್ದೆ ಇಲ್ಲ ಗೈಸ್. ನೋಡೋಣ, ಫ್ಲೈಟ್ ಹತ್ತದ ಮೇಲೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ಆಮೇಲೆ ನಿದ್ದೆ ಗಿದ್ದೆ ಮಾಡೋಣ. ಗೈಸ್ ಬನ್ನಿ, ಇಮಿಗ್ರೇಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಫ್ಲೈಟ್ಗೆ ಹೋಗ್ತಾ ಇದೀವಿ. ಇಮಿಗ್ರೇಷನ್ ಆದಮೇಲೆ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಅಗೈನ್ ಸೇಮ್, ಪ್ರತಿಯೊಂದು ಕೂಡ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ನ ತೆಗೆದಿಡಬೇಕಾಗತ್ತೆ. ನನ್ನ ಹತ್ರ ಎಫ್ ಸಿ ಇಲ್ಲ ಗೈಸ್ ಎಲೆಕ್ಟ್ರಾನಿಕ್ ಐಟಮ್ಸು, ಬರೀ ಎಲೆಕ್ಟ್ರಾನಿಕ್ ಐಟಮ್ಸೇ. ಚಾರ್ಜರ್ ಅಂತೆ, ಬ್ಯಾಟ್ರಿ ಅಂತೆ, ಪರ್ಸನಲ್ ಲ್ಯಾಪ್ಟಾಪ್ ಅಂತೆ, ಆಫೀಸ್ ಲ್ಯಾಪ್ಟಾಪ್ ಅಂತೆ, ಬರೀ ಇದೇ ಇದೆ, ಇದೇ ಆಗೋಯ್ತು. ಇದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇರೋದು ಗೇಟ್ ನಂಬರ್ಸ್. ನನಗಿನ್ನ ಗೇಟ್ ನಂಬರೇ ಬಂದಿಲ್ಲ, ಎಲ್ಲಿ ಹೋಗ್ಬೇಕು ಅಂತಲೂ ಗೊತ್ತಿಲ್ಲ. ಸರಿ ಬನ್ನಿ ನೋಡೋಣ, ಏನೋ ಒಂದಾಗತ್ತೆ, ಏನೋ ಒಂದಾಗತ್ತೆ. ಒಯ್ತಾ ಇರ್ಬೇಕು ಗೈಸ್, ತಲೆಗೆಡ್ಸ್ಕೊಬಾರ್ದು ಅಲ್ವಾ? ಒಯ್ತಾ ಇರೋಣ, ಏನೋ ಒಂದಾಗತ್ತೆ. ಇಂಟರ್ನೆಟ್ ಸದ್ಯಕ್ಕೆ ಇಲ್ಲಿ ಬರ್ತೈತೆ, ಡೆಲ್ಲಿ ಸಿಗ್ತಾ ಇದೆ. ಬಟ್ ಡೆಲ್ಲಿ ಬಿಟ್ಟರೆ ನನ್ನ ನಂಬರ್ ಯಾವುದು ರೀಚ್ ಆಗಲ್ಲ. ಇನ್ ಕೇಸ್ ಏನಾದ್ರು ರೀಚ್ ಮಾಡಬೇಕು ಅಂದರೆ please reach me through WhatsApp. ವಾಟ್ಸಪ್ಪಲ್ಲಿ active ಇರ್ತೀನಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಗೈಸ್ ಲಾಂಜ್ ಆಕ್ಸೆಸ್ ಸಿಗ್ತಿಲ್ಲ ಗೈಸ್, ಅದೇ ತಲೆ ಕೆಟ್ಟೋಗಿರೋದು. ನೋಡೋಣ ಬೇರೆ ಎಲ್ಲ ಸಿಗುತ್ತೆ ಲಾಂಜ್ ಆಕ್ಸೆಸ್ಸು. ಅದ್ರ ಮುಗಿಸ್ಕೊಂಡು ನೆಕ್ಸ್ಟು will see ಹೆಂಗೆ ಹೆಂಗಾಗುತ್ತೆ ಏನೇನು ಅಂತ. ಲಾಂಜ್ ಆಕ್ಸೆಸ್ ಬೆಂಗಳೂರಲ್ಲೂ ಸಿಗ್ಲಿಲ್ಲ, ಅಟ್ಲೀಸ್ಟ್ ಇಲ್ಲಾರು ಸಿಗುತ್ತೆ, ನೋಡೋಣ ಬನ್ನಿ. ಸಕ್ಕತ್ತಾಗೈತೆ ಗೈಸ್, ನೋಡಿ ಎಂಟ್ರಿನ ಹೆಂಗೈತೆ. ನಂಗೆ ಗೇಟ್ ನಂಬರೇ ಗೊತ್ತಿಲ್ಲ, ಚೆಕ್ ಮಾಡಬೇಕು ಎಲ್ಲಿ ಹೋಗ್ಬೇಕು ಏನು ಅಂತ. Will see, ನೋಡೋಣ, ಇಲ್ಲಿ ಗೊತ್ತಾಗತ್ತೆ, ಇಲ್ಲಿ ಡಿಸ್ಪ್ಲೇ ಇದೆ, ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
अब गेट 19 से रवाना होगी।
ಗೈಸ್ ಇದು ಒಂದು ಟ್ರಾಲಿ ತಗೋಬೇಕು ಗೈಸ್, ಅದರಲ್ಲೇ ಎಕ್ಸ್ಪರೇಟರ್ ಇರುತ್ತೆ, ಎಲ್ಲ ಇರುತ್ತೆ, ಝುಯ್ ಅಂತ ಹೋಯ್ತಾ ಇರುತ್ತೆ. ಓಕೆ, ನಮ್ಮ ಗೇಟ್ ನಂಬರು 1 ಅಂತ ಹಾಕಿದ್ದಾರೆ. ಸೊ 1ನೇ ಗೇಟ್ ನಂಬರ್ಗೆ ಹೋಗೋಣ. ಓ, ಎಲ್ಲ ಐತ ಗುರು, ಅದೇ ಒಂದು ಇಲ್ಲ ಐತೆ ಗುರು. ಲಾಂಜೇ ಸಿಗ್ತಾ ಇಲ್ವಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಊಟ ಎಷ್ಟು ಗಂಟೆ ಕೊಡ್ತಾರೆ ಅನ್ನೋ ಫ್ಲೈಟಲ್ಲಿ, ನಾವು ಬೇರೆ ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲ್ಲ. ದ್ವಾರ 1 ನೋಡೋಣ ಬನ್ನಿ ಗೈಸ್. ನೋಡಿ ಹೆಂಗಿದೆ ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇಲ್ಲೇ ಏನೋ ಆರಾಮಾಗಿ ತಗೊಂಡು ತಿನ್ಬೋದು, ಬಟ್ ದಯವಿಟ್ಟು ಇಲ್ಲಿ ಏನು ತಗೋಬಿಡಿ, ಎಲ್ಲ 1 to double ಇರುತ್ತೆ. ನಮ್ಮ ಗೇಟು 1, ನೋಡೋಣ ಬನ್ನಿ ಏನಾಗತ್ತೆ. ನೋಡಿ ನಮ್ದಲ್ಲಿದೆ AA153 Vienna, gate number 1. But there is no status. ಹುಡ್ಕೋಣ ಬನ್ನಿ, ಏನು ದೊಡ್ಡದೇನಲ್ಲ. ಬಟ್ ಇನ್ನೇನು ಗೊತ್ತಾ ಗೈಸ್, ಗೇಟ್ ನಂಬರ್ 1ಗೆ ಅರೌಂಡ್ 7 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಇದೆ.
ಗೈಸ್, ಪ್ರಾಬ್ಲಮ್ ಏನು ಗೊತ್ತಾ? ಫೋಟೋ ತೆಗಿಯೋರು ಯಾರೂ ಇಲ್ಲ ಗೈಸ್. ಸಖತ್ತಾಗಿ ರೆಡಿಯಾಗಿ ಬಂದಿದ್ದೀನಿ, ಬಟ್ ಫೋಟೋ ತೆಗಿಯೋಕ್ಕೆ ಯಾರೂ ಇಲ್ಲ. ಇಲ್ಲೇ ಇನ್ನ ಇಲ್ಲ, ಇನ್ನು ವಿಯನಾದಲ್ಲಿ ಯಾರು ತಕ್ಕೊಡ್ತಾರೆ? ಏನೋ ಕೊಲೀಗ್ಸ್ನೇ ಕೇಳಬೇಕಷ್ಟೇ, ಅಣ್ಣ ಒಂದು ಫೋಟೋ ತಕೋಣ ಅಂತ. ಅವನು ಎಷ್ಟೆಲ್ಲ ತೆಗಿಯೋದು, ನೆಟ್ಟಿಗೆ ನಿಂತ್ಕೊಳ್ಳ ಅಂದ್ರೆ ಮುಗ್ದೋಯ್ತು ಕತೆ. ನೋಡೋಣ ಬನ್ನಿ. ಸೆಲ್ಫಿ ಸ್ಟಿಕ್ಕರ್ ತೊಗೊಂಬರ್ಬೇಕಿತ್ತು, ಅದು ತರಲಿಲ್ಲ ಗಾಯ್ಸ್. ಇನ್ನೂ ಎಷ್ಟು ದೂರ ಇದೆ ಗಾಯ್ಸ್? ಲಾಂಜ್ ಆಕ್ಸೆಸ್ಸು ಕಾಣಿಸ್ತಿಲ್ಲ ನನಗೆ. ಇನ್ನೂ 2 ಅವರ್ ಇದೆ, ಕೂತ್ಕೊಂಡು ಎಡಿಟಿಂಗ್ ಆದರೂ ಮಾಡಬೇಕು ಗೈಸ್. ನೋಡ್ರಪ್ಪ ಡೆಲ್ಲಿ ಏರ್ಪೋರ್ಟು. ನೋಡೋಣ ಬನ್ನಿ, ಫ್ಲೈಟ್ ಏನೋ ಕಾಣಿಸ್ತವೇನ? ಬೇಡ ಬನ್ನಿ. Gate number 1. ಬನ್ನಿ ಗೈಸ್, ಕರೀತವ್ರೆ, ಹೋಗೋಣ.
Vienna को जाने वाली
ಏನೋ ಗುರು ಗೊತ್ತಿಲ್ಲ, ಹೋಗು ಹೋಗು ಅಂದ. ಯಾವ ಫ್ಲೈಟಿಗೆ ಹೋಗು ಅಂದ, I don't know. ಬನ್ನಿ ಗೈಸ್, ಹೇಳಿದ್ನ ಅದೇ ಏರ್ಲೈನು.
Customers on Air India flight 15
Going now, I am travelling to international.
Thank you for waiting. We would now like to invite customers.
ಮುಂಚೆ ಥರ ಎಲ್ಲ ಬಿಡಲ್ಲ ಗೈಸ್ ಫ್ಲೈಟು, ಬಸ್ಸಲ್ಲಿ ಕರ್ಕೊಂಡೋಗಿ ಹಚ್ಚೋ ಥರ. ಇವಾಗೆಲ್ಲ ನೋಡಿ ಈ ಥರ ಅದೇ ಫ್ಲೈಟ್, the big one. ಬನ್ನಿ ನೋಡೋಣ. ಬೋರ್ಡ್ ಮಾಡಿಸ್ತಾವ್ರೆ, ಏನು ಮಾಡ್ತೀವಿ? ಇಲ್ಲೇನು ಹತ್ಬಿಡ್ತೀವಿ ಗೈಸ್. ಅಲ್ಲೋಗಿ ಇಳಿದ್ಮೇಲೆ ಸ್ವಲ್ಪ ಪ್ಯಾನಿಕ್ ಆಗ್ತೀವಿ, ಏನು ಮಾಡಬೇಕು ಅಂತ ಗೊತ್ತಿಲ್ವಲ್ಲ. ನೋಡೋಣ. ನಂಗೇನು ಅನಿಸ್ತೈತೆ ಅಂದರೆ, ನಾನು ಒಬ್ಬನೇ ಅನಿಸುತ್ತೆ ಕನ್ನಡದವನು, ಯಾರೂ ಇಲ್ಲ. I'm the only one ಕನ್ನಡಿಗ, ಬೇರೆ ಯಾರು ಕನ್ನಡ ಮಾತಾಡೋದು ಕೇಳಿಸ್ತಲ್ಲ ಗೈಸ್. ಗೈಸ್ ನೋಡಿ ಈ ಫ್ಲೈಟ್ ಎಷ್ಟು ದೊಡ್ಡದಾಗಿದೆ ಅಂತ, ಆದಷ್ಟು ತೋರಿಸ್ತೀನಿ ನೋಡಿ ಗೈಸ್. ಇಂಜಿನ್ ಎಷ್ಟು ದಪ್ಪ ಇದೆ, ಮಜಾ ಆಯ್ತಾ ಗೈಸ್. ಇದು ಮಾತ್ರ ಸಗದಾಗಿ ಕಾಣುತ್ತೆ ಫ್ಲೈಟು, ತುಂಬಾ ದೊಡ್ಡದು ಗೈಸ್ ಇದು flight. Okay,
Seat, sir.
12J.
12J, straight and right, sir.
Yeah, thank you guys. 12 ಇಲ್ಲೇ ನೋಡಿ ನಮ್ದು 12J window seat.
ಗೈಸ್ ನೋಡಿ, ಬೆಡ್ಶೀಟ್ ಎಲ್ಲ ಏನೋ ಕೊಟ್ಟವ್ರೆ ಅನ್ಸುತ್ತೆ, ದಿಂಬು ಬೆಡ್ಶೀಟ್ ಇದು ಗೈಸ್. ಇಂಟರ್ನ್ಯಾಷನಲ್ ಫ್ಲೈಟ್ ಅಂದ್ರೆ ನಾನು ಹೇಳಿಲ್ಲ ನಿಮಗೆ ನೋಡಿ, 3 ಸೆಷನ್ ಬರುತ್ತೆ, 3 ಸೆಷನ್ಸ್ ಇರುತ್ತೆ ಗೈಸ್. ಮುಂದೆ ಬಿಸ್ನೆಸ್ ಕ್ಲಾಸ್ ನೋಡಿ ಹೆಂಗಿದೆ, ಟಿವಿ ಎಲ್ಲ ಎಲ್ಲ ಎಕ್ಸ್ಪೆನ್ಸಿವ್ ಗೈಸ್. ನಮ್ದೆಲ್ಲ ಎಕಾನಮಿ ಕ್ಲಾಸ್ ನೋಡಿ ಹೆಂಗಿದೆ ಎಕಾನಮಿ ಕ್ಲಾಸ್. ಅಲ್ಲಿ ವಿಂಡೋನು ಚಿಕ್ಕದಿತ್ತು ನಾವು ಬರ್ಬೇಕಾದ್ರೆ. ನೋಡಿ ಹೆಂಗಿದೆ, ಫುಲ್ ದೊಡ್ಡದಾಗಿದೆ ವಿಯನಾ ಫ್ಲೈಟ್ ಗೈಸ್. ಕೆಲಸ ಇದೆ ಗೈಸ್, ಮ್ಯಾಕ್ಬುಕ್ ತೊಗೊಂಡಿದ್ದೀನಿ, ವರ್ಕ್ ಗೈಸ್. ಎಷ್ಟು ದಿನ ಎಷ್ಟು ನೋಡಿದ್ದೆ ಇಂಟರ್ನ್ಯಾಷನಲ್ ಫ್ಲೈಟ್ಸಲ್ಲಿ ಟಿವಿ ಎಲ್ಲ ಇರುತ್ತೆ, ಏನೋ ರಿಮೋಟ್ ಎಲ್ಲ ಆಪ್ರೇಟ್ ಮಾಡ್ಬೋದು ಅಂತ. ನೋಡಿ ಇವತ್ತು ಎದುರುಗಡೆನೇ ಐತೆ ಎಲ್ಲ. ವ್ಯೂ ಮಾತ್ರ ಫುಲ್ ಫ್ರಂಟ್ ವ್ಯೂ ತೊಗೊಂಡಿದ್ದೀನಿ ನೋಡಿ ಹೆಂಗಿದೆ ಅಂತ. ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಿದ್ದೀನಿ ಗೈಸ್, 2000 ವಿಂಡೋಸ್ ಇರಬೇಕು ಅಂತ. ಲಾಂಗ್ 9 ಅವರ್ಸ್ ಜರ್ನಿ ಇದು. ನೋಡ ಬನ್ನಿ ನೋಡಿ ಗೈಸ್, ಹಿಂದೆ ಫುಲ್ ಎಲ್ಲ ಆನ್ ಬೋರ್ಡಿಂಗ್ ಆಗ್ತಿದ್ದಾರೆ. ನಾನೇ ಕೋತಿ ಥರ ಕಾಣ್ತಾ ಇದ್ದೀನ? ಇಲ್ಲ ಅಲ್ಲ ಗೈಸ್. ಸೀರಿಯಸ್ಲಿ ನೋಡಿ ಏನು ಮಸ್ತ್ ಆಗೈತೆ ಗೈಸ್. ವ್ಯೂ ನೋಡಿ ಎಷ್ಟು ಬೇಗ ಮೇಲೆ ಬಂದು ಅಂತ. ಫುಲ್ ಕೆಳಗಡೆ ನೋಡಿ, ಫುಲ್ ಕ್ರೌಡ್ ಕೆಳಗಡೆ ನೋಡಿ ಗೈಸ್ ಹೆಂಗಿದೆ ವ್ಯೂ. ಅಪ್ಪ, ಈ ಹಳೆ ಕಾಲದಲ್ಲಿ ಪಿಕ್ಚರ್ಗಳು ಬರ್ತಾ ಇದ್ವಲ್ಲ, ದೇವರು ಮಂಜಿನ ಮೇಲೆ ನಡ್ಕೊಂಬರೋದು, ಹಂಗೆ ಐತೆ ವ್ಯೂ ಪಕ್ಕ.
ಗೈಸ್ ನೋಡಿ ಏನ್ ಮಸ್ತಿದೆ ವ್ಯೂ. ಮೋಡಗಳ ಮೇಲೆ ನಾವು ಫುಲ್ ಅಂಡ್ ಫುಲ್ ಮೋಡಗಳು ಗೈಸ್. ಇನ್ನೊಂದು ವ್ಯೂ ತೋರಿಸ್ತಾನ ಅಂತ ನೋಡ್ತಾ ಇದೀನಿ, ಸೂರ್ಯನ್ ಬೆಳಕು ಬೀಳೋದು ಗೈಸ್. ನೋಡಿ, ಏರೋಪ್ಲೇನ್ ಅಲ್ಲಿ ಏರ್ ಡ್ರಾಪ್ ಮಾಡೋದು ನಾನೇ ಅನ್ಸುತ್ತೆ. ಎಲ್ಲ ನಿಮ್ಗೋಸ್ಕರ ಗೈಸ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ತೋರ್ಸೋಣ ಇನ್ಸ್ಟೆಂಟ್ ಆಗಿ ಅಂತ ಎಲ್ಲ ಇಲ್ಲೇ ಎಡಿಟ್ ಮಾಡ್ಕೊಂಡು ಕೂತಿದ್ದೀನಿ. ನೋಡಿ ಗೈಸ್, ಈ ಕಡೆ ವ್ಯೂ ನೋಡ್ಕೊಂಡು ಈ ಕಡೆ ಎಡಿಟ್ ಮಾಡೋಣ ಹೆಂಗೈತೆ. This is seriously true. International flight ಅಲ್ಲಿ ಕುಡಿಯಕ್ಕೆ ಕೊಡ್ತಾರೆ ಅಂತಾರಲ್ಲ, ನೋಡಿ ಡ್ರಿಂಕ್ಸ್ ಎಲ್ಲ ರೆಡಿ ಇದೆ ಗೈಸ್. ನಾವು ಆ ಡ್ರಿಂಕ್ಸ್ ಎಲ್ಲ ಕುಡಿಯಲ್ಲ, ಆಪಲ್ ಜ್ಯೂಸ್ ತಗೊಂಡಿದ್ದೀವಿ. ಮತ್ತೆ ಅವ್ನು ಕ್ರಂಚಿ ತಂದು ಕೊಟ್ಟಿದ್ದಾನೆ ಗೈಸ್. ನೋಡಿ, ಏನೋ ಏರೋಪ್ಲೇನ್ ಟಾಯ್ಲೆಟ್ ಅಲ್ಲಿ ಇದೀವಿ, ಹೆಂಗಿದೆ ಅಂತ ರೆಸ್ಟ್ ರೂಮು.
ಹೆಂಗಿದೆ ನೋಡಿ ಗೈಸ್, ನೋಡಿ ಹೆಂಗಿದೆ. ಎಂತ ಹಣೆ ಬರ ಗೈಸ್ ನಮ್ದು. ರೆಸ್ಟ್ ರೂಮಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸಗಲ ಆಯ್ತಲ್ಲ ಗೈಸ್. ಲಾಕ್ ಮಾಡಿದ್ದೀನಿ ಅಲ್ವಾ, I don't know. ಹೆಂಗಿದೆ ಇಂಟರ್ನ್ಯಾಷನಲ್ ಎಲ್ಲ ಮೂವಿ ನೋಡ್ಕೊಂಡ್ ಕೂತಾರೆ. ನಮ್ಗೆ ಇನ್ನೂ ಆಪ್ರೇಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಅಕ್ಕ ಡ್ರಿಂಕ್ಸ್ ತಗೊಂಡು ಖಾಲಿ ಮಾಡ್ಕೊಂಡ್ ಬರ್ತಾವ್ರೆ. ಬನ್ನಿ ಗೈಸ್ ನೋಡೋಣ. ನಮ್ಮ ಸೀಟ್ ಎಲ್ಲಿದೆ ತೋರಿಸ್ತೀನಿ ಬನ್ನಿ. ನಮ್ಮ ಮೇಲು ನಾನ್ ವೆಜ್ ಅಂತ ಇದೆ. ಏನ್ ಸೇಮ್ ಅಲ್ಲಿದ್ದಂಗೆ ಕೊಟ್ಟವ್ರೆ, ಡಿಫ್ರೆನ್ಸ್ ಏನಿಲ್ಲ. ಒಂದು ಕೇಕ್ ಒಂದು ಎಕ್ಸ್ಟ್ರಾ ಕೊಟ್ಟವ್ರೆ ಅಷ್ಟೇ. ಕೆಳಗಡೆ ನಮ್ಗೆ ಏನು ಕಾಣಿಸ್ತದೆ ಅದು ಫುಲ್ ಸಮುದ್ರ, ಫುಲ್ಲು ಬ್ಲೂ. ಮೇಲ್ಗಡೆ ನೋಡಿ ಮೋಡ ಹೆಂಗ್ ಹೋಗ್ತಾ ಇದೆ, ಮೇಲ್ಗಡೆ ಮೋಡ ಹೋಗ್ತಾ ಇರೋದು. ಸಾಕಾಗೈತಲ್ಲ ವ್ಯೂ, ಕ್ರೇಜಿ ನೋಡಿ. ನೋಡಿ, ಇದೇ ಒಂಥರ ಡಿಫ್ರೆಂಟ್ ವ್ಯೂ ಹಂಗೈತೆ ನೋಡಿ. ಎಲ್ಲ ವಿಂಡೋಗಳಲ್ಲೂ ಎಲ್ಲ ವಿಂಡೋ. ಗೈಸ್ ಟೈಮ್ ನೋಡಿದ್ರೆ 6:30. ಇನ್ನ ನೋಡಿ ಬಿಸಿಲು ಹೆಂಗೈತೆ. ಎಲ್ಲಿ ಹೋಯ್ತಿದೀವಿ ಅಂತಾನೆ ಗೊತ್ತಾಯ್ತಿಲ್ಲ. ಅವಾಗಲೇ ಫುಲ್ ಕತ್ಲೆ ಆಗ್ಬಿಟ್ಟಿತ್ತು, ಇವಾಗಲೇ ಬೆಳಕು. ವಿಚಿತ್ರವಾಗೈತಪ್ಪ. ಗೈಸ್ ಎಂತ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದೀನಿ ಅಂದರೆ ನನಗೆ ಗೊತ್ತಿಲ್ಲ. ಫುಲ್ ಎಂಟೈರ್ ಫ್ಲೈಟು ಡಾರ್ಕಲ್ಲಿದೆ ನೋಡಿ. ನನ್ನ ವಿಂಡೋ ಬಿಟ್ಟು ಎಂಟೈರ್ ಫುಲ್ ಡಾರ್ಕಲ್ಲಿದೆ. ಟೈಮ್ ನೋಡಿದ್ರೆ 6, 6, 6:30.
ಹೊರಗಡೆ ನೋಡಿದ್ರೆ ಅಷ್ಟೊಂದು ಬಿಸಿಲೈತೆ, ಒಂದೊಂದು ವಿಂಡೋದಲ್ಲಿ ಮಾತ್ರ ಬೆಳಕು ಜಾಸ್ತಿ ಬರ್ತೈತೆ. ಸೊ ನಾನೇನು ಅನ್ಕೊಂಡೆ, ಏನು ಇಷ್ಟೇ ಕತ್ಲೆ ಆಗೋಯ್ತಾ ಅಂತ ಅನ್ಕೊಂಡೆ. ಆಮೇಲೆ ಕ್ಲಿಪ್ಸ್ ನೋಡಿದ್ರೆ ನೋಡಿ ಇಲ್ಲಿ ಇದು ಆ ಕಡೆ ತಿರ್ಸಿದ್ರು ಇಲ್ಲೊಂದು ಆಪ್ಷನ್ ಇದೆ. ಸೊ ಈ ಆಪ್ಷನ್ ಒತ್ತಿದ್ರೆ ಫುಲ್ ಬೆಳಕಾಗತ್ತೆ ವಿಂಡೋ. ಈ ಆಪ್ಷನ್ ಕೆಳಗಡೆ ಡೌನ್ ಮಾಡಿದ್ರೆ ಫುಲ್ ಡಾರ್ಕ್ ಆಗತ್ತೆ. ಗೊತ್ತೇ ಇಲ್ಲ ಪಾಪ, ಎಲ್ಲ ಮಲ್ಗವ್ರೆ. ನಾನ್ ನೋಡಿ ಡಾರ್ಕ್ ಹಾಕೊಂಡು ಎಲ್ಲ ಮಲ್ಕೊಂಡವ್ರೆ. ವಿಂಡೋದಲ್ಲಿ ಬಂದು ಆಚೆ ಕಡೆ ನೋಡ್ಕೊಂಡು ಕೂತಿದ್ದೀನಿ. ನನ್ನ ವಿಂಡೋದಲ್ಲಿ ಮಾತ್ರ ಬೆಳಕು ಬರ್ತೈತೆ, ಇನ್ನು ಎಲ್ಲರ ವಿಂಡೋದಲ್ಲಿ ಫುಲ್ ಡಾರ್ಕು. ಏನ್ ಇಷ್ಟೇ ಕತ್ಲಾಗೋಯ್ತಾ ಅಂತ ನೋಡ್ತಾ ಇದ್ದೆ. ಏನೇನೋ ಇದೆ, ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ರೆ ಗೊತ್ತಾಗೋದು. ಗೈಸ್, ನಮ್ಮ ಇಂಡಿಯಾ ಟೈಮ್ ನೋಡಿ 7:50. ಇದು ನಮ್ಮ ಇಂಡಿಯಾ ಟೈಮಿಂಗ್ಸ್. ಅಷ್ಟೊತ್ತಿಗೆಲ್ಲ ಆಲ್ರೆಡಿ ಬೆಂಗಳೂರು ಕತ್ಲೆ ಆಗಿರುತ್ತೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಆಲ್ಮೋಸ್ಟ್ ಒಂದು 5 ಗಂಟೆ, 5 ಗಂಟೆನಿಂದ 4:30. ವಿಯಾನದಲ್ಲಿ ಇನ್ನ ಇವಾಗ 3 ಗಂಟೆ. ಗೈಸ್, ಫೈನಲಿ ಬಂದು ಲ್ಯಾಂಡ್ ಆಗಿದ್ದೀವಿ. ಫೈನಲಿ ಬಂದು ವಿಯಾನಾಗೆ ಲ್ಯಾಂಡ್ ಆಗಿದ್ದೀವಿ. ಎಲ್ಲ ಹಾಕಿದ್ದಾರೆ ನೋಡಿ, ಆಸ್ಟ್ರಿಯನ್ ವಿಯಾನೋ ಎಕ್ಸಿಟ್. ಮರೀದಂಗೆ ಬ್ಯಾಗೇಜ್ ಕಲೆಕ್ಟ್ ಮಾಡ್ಕೋಬೇಕು. That is the first thing. Baggage ಬಿಟ್ಟೋದ್ರ ಮೇಲೆ ಡಮಾರ್ ಟುಸ್ ಪಟಾಕಿ. ಬನ್ನಿ, ಎಲ್ಲ ಎಲ್ಲೋಯ್ತಾರೋ ಅವರಿಂದ ಹೋಗೋದಷ್ಟೇ. ಗೈಸ್, ಎಲ್ಲ ಎಲ್ಲಿ ಹೋಗ್ತಾರೋ ಅಲ್ಲಿ ಹೋಗ್ತಾ ಇದ್ದೀನಿ. ಇನ್ನು ಲಗೇಜ್ ಎಲ್ಲಿ ಕಲೆಕ್ಟ್ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಬನ್ನಿ, ಬಟ್ ಸಖತ್ತಾಗಿ ಮಾತಾಡಿಸ್ತಾರೆ ಆಯ್ತಾ. ವಿಯಾನದಲ್ಲಿ ಆಫೀಸರ್ ಮಾತ್ರ ಸೂಪರಾಗಿ ಮಾತಾಡಿಸ್ತಾರೆ. ಅವ್ರು ಕೊಡೋ ಸ್ಮೈಲು, ಅವ್ರು ಮಾತಾಡೋ ಸ್ಟೈಲಲ್ಲಿ ಬಿದ್ದೋದೆ ಬಿಡಿ. ಗೈಸ್, ನಿದ್ದೆ ಇಲ್ಲ ಗೈಸ್. 9 ಅವರ್ ಟ್ರಾವೆಲ್ಲು, 9 ಅವರು, 9.5 ಅವರ್ ಟ್ರಾವೆಲ್ಲು. ಇಲ್ಲಿ ನೋಡಿದ್ರೆ ನಮ್ಮ ಇಂಡಿಯಾ ಪ್ರಕಾರ ಟೈಮಿಂಗ್ ನೋಡಿದ್ರೆ ಆಲ್ರೆಡಿ 12 ಗಂಟೆ, ಇಲ್ಲಿ ಟೈಮಿಂಗ್ ನೋಡಿದ್ರೆ 7 ಗಂಟೆ. ಲಗೇಜ್ ಒಂದು ಕಲೆಕ್ಟ್ ಮಾಡ್ಕೊಂಡು ಸಿಮ್ ಬೇರೆ ಆಕ್ಟಿವೇಟ್ ಆಗೈತೆ ಎಲ್ಲ ನೋಡ್ಬೇಕು, ಅದೇ ಮೈನ್ ಥಿಂಗ್. ಅದೊಂದು ಆಗ್ಬಿಟ್ಟಿದ್ರೆ ಪೀಸಾಗಿ ಹೋಟ್ಲಿಗೆ ಹೋಗ್ಬಿಡ್ತೀನಿ. ನೋಡ ಬನ್ನಿ, ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು. ಇದೆ ನೋಡಿ, 04 Delhi AI 153 ಇಲ್ಲಿ ಬರುತ್ತೆ ನಮ್ಮ ಲಗೇಜ್. ಜಸ್ಟ್ ವೆಯ್ಟ್ ಮಾಡಿ ಕಲೆಕ್ಟ್ ಮಾಡ್ಕೊಂಡು ಚೂಟೋಣ ಬನ್ನಿ. Guys, just waiting for the baggage. ಬಂದ ತಕ್ಷಣ ಎತ್ಕೊಂಡು ಹೋಗ್ತಾ ಇರೋದೆ.
ಗೈಸ್ ಬಂತು ನೋಡಿ ನಮ್ಮ ಬ್ಯಾಗು, ಬನ್ನಿ ಎತ್ಕೊಂಡು ಹೋಗೋಣ. ಗೈಸ್ ಊಬರ್ ಬುಕ್ ಮಾಡಿದ್ದೀನಿ, 32 ಯೂರೋಸ್ ತೋರಿಸ್ತಾ ಇದೆ. ಬಟ್ ಇವನು ಇಲ್ಲೇ ಎಲ್ಲೋ ನಿಯರ್ ಬೈ ಇದ್ದಾನೆ, ಎಲ್ಲಿ ಅಂತ ಗೊತ್ತಿಲ್ಲ, ನೋಡೋಣ ಇರಿ, ಬುಕ್ ಮಾಡ್ಕೊಂಡು ಹೋಗೋದೆ. ಗಾಡಿ ನಂಬರ್ 529 TX Toyota. ನೋಡೋಣ ಇರಿ, ಎಲ್ಲೋ ಗೊತ್ತಿಲ್ಲದೆ ಅದಕ್ಕೆ ಬಂದು ಬುಕ್ ಮಾಡ್ಕೊಂಡು ಏನು ಗೈಸ್ ಇದೆಲ್ಲ. ವಾವ್, ನೋಡೋಣ ಇರಿ, ಎಲ್ಲಿ ಬರ್ತಾನೆ. ಗೈಸ್ ನೋಡಿ ಇಲ್ಲಿ ಊಬರ್ ಬುಕ್ ಮಾಡಿದ್ದೀನಿ, ಡ್ರೈವಿಂಗ್ ಎಲ್ಲ ಲೆಫ್ಟ್ ಸೈಡ್. ಗೈಸ್ ನೋಡೋಣ ಬನ್ನಿ, ಪಾಪ ಕಾರ್ಡ್ ಇಲ್ಲ, ಕ್ಯಾಶು ಚೇಂಜ್ ಇಲ್ಲ, ಏನು ಮಾಡ್ತಾರೆ ನೋಡೋಣ. ಗೈಸ್ ಹೆಂಗಿದೆ ನೋಡಿ ನೈಟಲ್ಲಿ ವಿಯನಾ. ನಮ್ಮ ಆಫೀಸ್ ಇಲ್ಲೆಲ್ಲ ಬರುತ್ತೆ ಗೈಸ್, ಮ್ಯಾಪಲ್ಲಿ ನೋಡಿದ್ದೀನಿ. ಮೇ ಬಿ ಈ ರೋಡಲ್ಲೇ ಯಾವ ರೋಡಲ್ಲೇ ಹೋಗ್ಬೇಕು ಅನ್ಸುತ್ತೆ. ಬಟ್ ಸಿಸ್ಟಮ್ ಮಾತ್ರ ಸಖತ್ತಾಗೈತೆ ಗೈಸ್. ನಾವೆಲ್ಲ ಲೆಫ್ಟಲ್ಲಿ ಹೋಗ್ತೀವಿ, ಇವ್ರದ್ದೆಲ್ಲ ಲೆಫ್ಟಲ್ಲಿ ಬರೋದು ರೈಟಲ್ಲಿ ಹೋಗೋದು ನೋಡಿ ಆ ಥರ. ಸೊ ನಾವು ಸ್ಟೇ ಆಗಿರೋ ಹೋಟೆಲ್ ಬಂದ್ಬಿಟ್ಟಿದೆ ಗೈಸ್, ಹೋಟೆಲ್ ಎಂಬಸಿ. ಸಖತ್ತಾಗೈತೆ ಒಳಗಡೆ, ಬನ್ನಿ ತೋರಿಸ್ತೀನಿ. 4 ಸ್ಟಾರ್, 24/7 ಓಪನ್ ಅಂತೆ, ಯಾವ ಬೇಕಾದ್ರೆ ಯಾವ ಬಂದು ಹೋಗ್ಬೋದಂತೆ. ಸೊ ಚೆಕ್ ಇನ್ ಆಗಿ ಒಳಗಡೆ ಎಲ್ಲ ಹಾಕಿ ಬಂದಿದ್ದೀನಿ. ಸೊ ನೋಡಿ ಇದೆ ಬ್ರೇಕ್ಫಾಸ್ಟಿಗೆ ಟೈಮಿಂಗ್ಸ್ ಇದೆ, ಇಲ್ಲಿ ಬಂದರೆ ಬ್ರೇಕ್ಫಾಸ್ಟ್ ಸಿಗುತ್ತೆ. ನನ್ನ ಪ್ರಕಾರ ಬ್ರೆಡ್ಡು ಜಾಮೂನು ಅದು ಇದು ಇರುತ್ತೆ. Yes sir, you send?
Yeah.
Okay, I'll check. Guys ಹೆಂಗಿದೆ ಔಟ್ಪುಟ್ಟು, ಔಟ್ಫಿಟ್ ಹಿಂಗೆ ಬಂದಿದ್ದು ಬೆಂಗಳೂರಿಂದ. ಇದೇ ಸಖತ್ತಾಗಿ ಕಾಣಿಸ್ತೈತೆ, ಬಟ್ ನಾಳೆಗೆ ಬೇರೆ ಚೇಂಜ್ ಮಾಡೋಣ, ಇದನ್ನೇ ಹಾಕೊಂಡು ರುಬ್ಬೋದು ಬೇಡ. ಲಿಫ್ಟ್ ಗೈಸ್ ನೋಡಿ ಇಲ್ಲಿ ನಂಗೆ ಗೊತ್ತಾಗಲೇ ಇಲ್ಲ, ಇದು ಏನೋ E and K ಅಂತ ಐತೆ. ನಮ್ದ್ರಲ್ಲಾದ್ರೆ ಗ್ರೌಂಡ್ ಫ್ಲೋರ್ ಅಂತ ಇರುತ್ತೆ, ಬಟ್ ಇಲ್ಲಿ ಇ ಅಂತ ಐತೆ. ಮೇ ಬಿ ಇ ಅಂದರೆ ಗ್ರೌಂಡ್ ಫ್ಲೋರ್ ಇರಬೇಕು. This 7th floor. ಸಖತ್ತಾಗೈತೆ guys hotel ಮಾತ್ರ.
ಗೈಸ್, ನಿಜವಾಗ್ಲೂ ಒಡ್ಡ ಇದ್ದಂಗಿದ್ದೀನಿ, ನಿಜ ನಿದ್ದೆ ಆಗಿಲ್ಲ. ಕಣ್ಣೋಡಿ ಹೆಂಗಾಗಿದೆ, ನಿದ್ದೆ ಆಗಿಲ್ಲ. ಸೊ ರೂಮ್ ಸಿಕ್ತು, ಹೋಟ್ಲಿಗೆ ಬಂದಿದ್ದೀನಿ, ವಿಯಾನ ಹೋಟ್ಲಲ್ಲೇ ಇದ್ದೀನಿ. ನಾವು ಬುಕ್ ಮಾಡಿರೋದು ಯೂರೋ ಸ್ಟಾರ್ಸ್ ಎಂಬಸಿ. ಸೊ ಬನ್ನಿ, ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಆಲ್ರೆಡಿ ಹೋಗಿ ಇಟ್ಕೊಂಡಿದ್ದೀನಿ, ಬಟ್ ವಿಡಿಯೋಗೆ ಅಂತಲೇ ಮತ್ತೆ ರೂಮ್ ಹೆಂಗಿದೆ ತೋರಿಸೋಣ ಅಂತ ತೋರಿಸ್ತೀನಿ ನೋಡಿ. ರೂಮ್ ನಂಬರ್ ನಮ್ಮದು 77778ಗೆ ಒಂದು ಎಕ್ಸ್ಟ್ರಾ ಡೋರ್ ಇದೆ. ಇಲ್ಲಿ ಹೋಗಿ ಇಲ್ಲೆಲ್ಲ ಆಕ್ಸೆಸ್ ಕಾರ್ಡ್ ಗೈಸ್, ನೋಡಿ ಈ ಥರ ಆಕ್ಸೆಸ್ ಕಾರ್ಡ್ ಕೊಡ್ತಾರೆ. ಜಸ್ಟ್ ಅದನ್ನು ಟ್ಯಾಪ್ ಮಾಡಿದ್ರೆ ನೋಡಿ ಅನ್ಲಾಕ್ ಆಯಿತು. ಓಪನ್ ಮಾಡಿದ್ರೆ, ಓಪನ್ ಮಾಡಿ ಇಲ್ಲಿ ಹಾಕಿದ್ರೆ ನೋಡಿ ಗೈಸ್ ಹೆಂಗಿದೆ ರೂಮು. ನಾನು ಥಿಂಗ್ಸ್ ಎಲ್ಲ ಆಲ್ರೆಡಿ ಇಲ್ಲಿ ಇಟ್ಕೊಂಡಿದ್ದೀನಿ. This room ನೋಡಿ, ಟಡಾನ್. ಶಂಕರ್ ಇನ್ ವಿಯಾನ ನೋಡಿ ಗೈಸ್, ಸಖತ್ತಾಗೈತೆ ರೂಮ್ ಮಾತ್ರ, ಮಸ್ತಾಗೈತೆ ಗೈಸ್. ಒಬ್ಬನು ಬೇಜಾನಾಯಿತು. ಟಾಯ್ಲೆಟು, ರೆಸ್ಟ್ ರೂಮು ನೀಟಾಗೆಲ್ಲ ತೋರಿಸ್ತೀನಿ ನೋಡ್ಕೊಳ್ಳಿ. ರೆಸ್ಟ್ ರೂಮು ನೋಡಿ, ಬೆಡ್ಡು. ಅಪ್ಪ ರೆಸ್ಟ್ ಮಾಡಿದ್ರೆ ಫಸ್ಟು ಸಾಕಾಗಿದೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟು ಇನ್ನೂ ವಿಡಿಯೋ ಸಖತ್ತಾಗಿರುತ್ತೆ. ಹೆಂಗಿದೆ ವಿಯಾನ, ಹೆಂಗೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ನೋಡ್ತಾ ಇರಿ ಯಾವ ಥರ ತೋರಿಸ್ತೀನಿ ವಿಯಾನ ಅಂತ ನೆಕ್ಸ್ಟ್ ಲೆವೆಲ್ಗೆ ಗೈಸ್. ಇದು ಕ್ಯಾಮ್ರಾನ ವ್ಲಾಗ್ ಮಾಡಬೇಕು ಅಂತಾನೆ ತೊಗೊಂಬಂದಿದ್ದೀನಿ ಗೈಸ್. ಇದು ಕ್ಯಾಮ್ರಾ ಅದು ಆ ಪರ್ಪಸ್ಗೆ ಅಂತಾನೆ ತೊಗೊಂಬಂದಿದ್ದೀನಿ. So damn sure next videos ಇನ್ನೂ ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching the video. Please subscribe the channel and don't like to share. Bye from Vienna.